ಹೌದು, ಬರಲೇಬೇಕು, ಬರಲೇಬೇಕು.
ದನಗಳನ್ನ ಹಿಡಿಯಲು ಖುದ್ದು ರಸ್ತೆಗಿಳಿದಿದ್ದಾರೆ ಚಿಕ್ಕಮಗಳೂರು ಎಸ್ಪಿ ವಿಕ್ರಮ್ ಅಮಟೆ. ಹೌದು, ಪೊಲೀಸರಿಂದ ರಸ್ತೆಯಲ್ಲಿ ಓಡಾಡುತ್ತಿದ್ದ ಬಿಡಾಡಿ ದನಗಳ ಹಿಡಿಯೋ ಕಾರ್ಯಾಚರಣೆ ಒಂದು ನಡೆದಿದೆ. ನಗರದಲ್ಲಿ ಹಗಲಿರುಳೆನ್ನದೆ ದನಗಳ ಓಡಾಟದಿಂದ ಸಾಕಷ್ಟು ವಾಹನಗಳ ಅಪಘಾತಗಳು ಸಂಭವಿಸಿದ್ದು, ಖುದ್ದು ರಸ್ತೆಗೆ ಇಳಿದು ಇಂತಹ ಬಿಡಾಡಿ ದನಗಳನ್ನು ಎಸ್ಪಿ ವಿಕ್ರಮ್ ಅಮಟೆ ನೇತೃತ್ವದಲ್ಲಿ ಹಿಡಿಯಲಾಯಿತು. ಚಿಕ್ಕಮಗಳೂರು ನಗರದ ಎಐಟಿ ಸರ್ಕಲ್ ಹಾಗೂ ಕೆಎಂ ರಸ್ತೆಯಲ್ಲಿ ಕಾರ್ಯಾಚರಣೆ ನಡೆದಿದ್ದು, ಒಟ್ಟು ನಾಲ್ಕು ಹಸುಗಳನ್ನು ಹಿಡಿದು ಗೋಶಾಲೆಗೆ ಬಿಟ್ಟಿದ್ದಾರೆ ಪೊಲೀಸರು. ಇತ್ತೀಚೆಗೆ ರಸ್ತೆಯಲ್ಲಿ ಹಸು ಅಡ್ಡ ಬಂದ ಕಾರಣ ಇಬ್ಬರ ಸಾವಾಗಿತ್ತು. ಅಲ್ಲದೆ ಬೈಕ್ನಿಂದ 60ಕ್ಕೂ ಹೆಚ್ಚು ಸವಾರರು ಬಿದ್ದು ಗಾಯಗೊಂಡಿದ್ರು. ಇದನ್ನ ಗಮನಿಸಿದ ಪೊಲೀಸರ ಜೊತೆ ಅಗ್ನಿಶಾಮಕ ದಳ, ಪಶುಸಂಗೋಪನೆ ಇಲಾಖೆ, ನಗರಸಭೆ ಸಿಬ್ಬಂದಿ ಜಂಟಿ ಕಾರ್ಯಾಚರಣೆ ನಡೆಸಿದ್ದಾರೆ. ದನಗಳನ್ನ ಹಿಡಿದು ಗೋಶಾಲೆಗೆ ಕಳುಹಿಸಿಕೊಡಲಾಗಿದ್ದು, ದಂಡ ಕಟ್ಟಿ ದನಗಳನ್ನ ಬಿಡಿಸಿಕೊಂಡು ಹೋಗಲು ಮಾಲೀಕರಿಗೆ ಸೂಚನೆ ಕೊಡಲಾಗಿದೆ. ಇನ್ನೊಂದು ಬಾರಿ ರಾಸುಗಳನ್ನ ರಸ್ತೆಗೆ ಬಿಟ್ಟರೆ ಕೇಸ್ ದಾಖಲಿಸೋದಾಗಿ ಎಸ್ಪಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಪೊಲೀಸರು ಸೇರಿದಂತೆ ವಿವಿಧ ಇಲಾಖೆಗಳ ನೂರಾರು ಸಿಬ್ಬಂದಿಗಳು ಈ ದನ ಹಿಡಿಯುವ ಕೆಲಸದಲ್ಲಿ ಭಾಗಿಯಾಗಿದ್ರು.
ಈಗ ಚಿಕ್ಕಮಗಳೂರು ನಗರದಲ್ಲಿ ಇವತ್ತು ನಾವು ವಿಶೇಷ ಕಾರ್ಯಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ. SPCA, Society for Prevention of Cruelty Animals, Animal Husbandry Department, Fire Department, Corporation ಮತ್ತು ಪೊಲೀಸ್ ಇಲಾಖೆ ಮತ್ತು ಹಾಗೆ ಒಂದು ಕ್ಯಾಸ್ಕ್ ಅಂತ ಯಾವುದು ಚಿಕ್ಕಮಗಳೂರು ಅಡ್ವೆಂಚರ್ ಸ್ಪೋರ್ಟ್ಸ್ ಕ್ಲಬ್, ಇವರೆಲ್ಲ ಸಹಯೋಗದೊಂದಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ. ಕಾರ್ಯಾಚರಣೆಯ ಉದ್ದೇಶ ಸ್ಟ್ರೇ ಕ್ಯಾಟಲ್ಗಳು, ಈ ಹಸುಗಳು, ಕರುಗಳು, ಎಮ್ಮೆಗಳು ಯಾವುದು ರೋಡಿಗೆ ಬರುತ್ತೆ ಅಂಥವುಗಳನ್ನ ಸೀಸ್ ಮಾಡ್ತಕ್ಕಂಥದ್ದು. ಇದಕ್ಕಿಂತ ಮುಂಚೆ ಸಾಕಷ್ಟು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಿದ್ದಾರೆ ಕಾರ್ಪೊರೇಷನ್ದವರು. ಬಟ್ ಆದಾಗ್ಯೂ ಸಾರ್ವಜನಿಕರು, ರೈತರು ಏನು ಮಾಡ್ತಾರೆ, ಬೆಳಗ್ಗೆ ಹಾಲನ್ನು ಕರೆದ್ಬಿಟ್ಟು ರೋಡಿಗೆ ಬಿಡ್ತಕ್ಕಂಥದ್ದು. ಅಂದರೆ ಅವ್ರು ಬಿಟ್ಬಿಡ್ತಾರೆ. ಅದು ಏನಾಗುತ್ತೆ, ರೋಡಿಗೆ ಬಂದು ಅವ್ರ ಉದ್ದೇಶ ಅವ್ರು ರೋಡಿಗೆ ಬಂದು ಏನು ತೊಂದರೆ ಕೊಡಬಾರ್ದು, ಕೊಡಬೇಕು ಅಂತ ಏನಿರಲ್ಲ. ಬಟ್ ದನಗಳು, ಹಸುಗಳು ಗೊತ್ತಾಗಲ್ಲ, ಅವೆಲ್ಲ ಬಂದ್ಬಿಡ್ತವೆ. ಅದು ಸುಮಾರು ಆಕ್ಸಿಡೆಂಟ್ಸ್ಗಳು ಅದು ಇದು ಆಗ್ತಾ ಇದ್ದಾವೆ, ಪಬ್ಲಿಕ್ ಇನ್ಕನ್ವೀನಿಯನ್ಸ್ ಆಗ್ತಾ ಇದೆ, ಟ್ರಾಫಿಕ್ಕಿಗೆ ಸಮಸ್ಯೆ ಆಗ್ತಾ ಇದೆ. ಆ ಉದ್ದೇಶದಿಂದ ನಾವೇನು ಮಾಡಿದ್ದೇವೆ, ಇವತ್ತು ಇಲ್ಲಿವರೆಗೆ ಒಂದು ಮೂರು ಹಸುಗಳನ್ನು ಸೀಸ್ ಮಾಡಿದ್ದೀವಿ. ಈ ಕಾರ್ಯಾಚರಣೆ ನಮ್ಮದು Karnataka Cattle Trespass Act 1966 ಕಾಯ್ದೆ ಅಡಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಇದನ್ನು ಒಂದು ಅವೇರ್ನೆಸ್ಸನ್ನು ಮೂಡಿಸಲಿಕ್ಕೆ ಮಾಡ್ತಾ ಇದ್ದೀವಿ. ಈಗ ಸೀಸ್ ಮಾಡಿರ್ತಕ್ಕಂಥ ಹಸುಗಳನ್ನು ನಾವು ಇಂದಾವರದಲ್ಲಿರ್ತಕ್ಕಂಥ ಒಂದು ಗೋಶಾಲೆಗೆ ಶಿಫ್ಟ್ ಮಾಡಿದ್ದೀವಿ. ಅಲ್ಲಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಓನರ್ಗಳು ಯಾರಿದ್ದಾರೆ ಅವ್ರು ಬಂದುಬಿಟ್ಟು ಮತ್ತು ಮುಂದಿನ ದಿನಗಳಲ್ಲಿ ಈ ಥರ ಎಲ್ಲ ನಾವು ಮಾಡಲ್ಲ ಅಂತ ಹೇಳಿ ಅವ್ರದ್ದೆಲ್ಲ ಡೀಟೇಲ್ಸ್ ಬರೆಸಿ ಮತ್ತು ಅದೇನು ನಾಮಿನಲ್ ಫೀ ಫೈನ್ ಏನಿದೆ ನಮ್ಮದು ಕಾರ್ಪೊರೇಷನಿಂದ, ಆ ಫೈನನ್ನು ಕಟ್ಟಿಬಿಟ್ಟು ತೊಗೊಂಡು ಹೋಗಬೇಕಾಗತ್ತೆ. ಮತ್ತು ಮುಂದಿನ ದಿನಗಳಲ್ಲಿ ಮತ್ತು ಇದೇ ಥರ ಏನಾದರೂ ಆಯ್ತಂದರೆ ನಾವು ಒಂದು ಎಫ್ಐಆರನ್ನೇ ನಾವು ಕಾರ್ಪೊರೇಷನ್ ಅವರಿಂದ ಕಂಪ್ಲೇಂಟ್ ತೊಗೊಂಡ್ಬಿಟ್ಟು ಒಂದು ಎಫ್ಐಆರನ್ನೇ ತೊಗೊಂಡು ಪರ್ಮನೆಂಟ್ ಆಗಿ ಇದು ಹಸುಗಳನ್ನು ಮತ್ತು ಅದು ಮತ್ತು ಬೇರೆ ಏನಾದರೂ ಇತ್ತಂದರೆ ಬೇರೆ ಪ್ರಾಣಿಗಳನ್ನು ಸೀಸ್ ಮಾಡ್ತಕ್ಕಂಥ ಕಾರ್ಯಾಚರಣೆಯನ್ನು ಮಾಡ್ತೀವಿ. ಇದು ಒಂದು ಇಷ್ಟೆಲ್ಲ ಅವೇರ್ನೆಸ್ ಮೂಡಿಸಿದ್ರು ಮತ್ತು ಈ ಥರ ಆಗ್ತಾ ಇರೋದ್ರಿಂದ ನಮಗೆ ಭಾಳ ವಿಷಾದ ಇದೆ.
ಸಾರ್ವಜನಿಕರು ನಮಗೆ ಸಹಕರಿಸಬೇಕು. ಮುಂದಿನ ದಿನಗಳಲ್ಲಿ ಅವರ ಪ್ರಾಣಿಗಳನ್ನ ರೋಡಿಗೆ ಬಿಡ್ತಕ್ಕಂಥ ಕೆಲಸಗಳನ್ನ ಮಾಡಬಾರ್ದು. ಅಂತದೇನಾದ್ರು ಮಾಡಿದ್ರೆ ಕಾನೂನು ರೀತಿ ಕ್ರಮಗಳನ್ನ ತೆಗೆದುಕೊಳ್ಳಬೇಕು.
ಸಾರ್ವಜನಿಕರಿಗೆ ಅವೇರ್ನೆಸ್ ಮೂಡಿಸೋಂಥ ಕೆಲಸ ಖಂಡಿತ ಮಾಡಿದ್ದೀವಿ. ಪತ್ರಿಕೆಗಳ ಮೂಲಕ, ನಮ್ಮ ಆಟೋ ಡಿಪಾರ್ಟ್ಮೆಂಟ್ ಮೂಲಕ ಮಾಡ್ತಾ ಇದ್ದೀವಿ. ಅವರು ನಮ್ಮ ಮನವಿಗೆ ಹೆಚ್ಚು ಸ್ಪಂದಿಸ್ತಿಲ್ಲ. ಹಾಗಾಗಿ ಈ ದಿನ ಮೂರು ಹಸುಗಳನ್ನ ಇದುವರೆಗೂ ಹಿಡಿದು ಗೋಶಾಲೆಗೆ ಕಳಿಸ್ಕೊಟ್ಟಿದ್ದೀವಿ. ಇವತ್ತಿನಿಂದ ರಸ್ತೆಯಲ್ಲಿ ದನಗಳನ್ನ ಬಿಡಾಡಿ ದನಗಳನ್ನ ಬಿಟ್ಟರೆ ನಾವು ಗೋಶಾಲೆಗೆ ಕಂಪಲ್ಸರಿ ತಗೊಂಡು ಹೋಗ್ತೀವಿ. ಯಾರಾದರೂ ಬಂದರೆ ಇವತ್ತಿನ ದನಗಳಿಗೆ ದಂಡ ಕಟ್ಟಿಸಿ ಬಿಡೋಂಥ ಕೆಲಸನ ಮಾಡ್ತೀವಿ. ನಾಳೆಯಿಂದ ಏನಾದರೂ ಇದನ್ನು ಕಂಟಿನ್ಯೂ ಮಾಡಿದರೆ ದಂಡ ಹಾಕೋದ್ರ ಜೊತೆಗೆ ಕಾಯಮಾಗಿ ಆ ದನಗಳನ್ನ ಸೀಸ್ ಮಾಡಿ ಸಂಬಂಧಪಟ್ಟವ್ರ ಮೇಲೆ ಕೇಸ್ ದಾಖಲು ಮಾಡೋಂಥ ಕೆಲಸನ ನಗರಸಭೆ ಖಂಡಿತ ಮಾಡುತ್ತೆ. ಸಾರ್ವಜನಿಕರು ಯಾರೂ ಸಹ ರಸ್ತೆಗಳಲ್ಲಿ ಅವರ ಜಾನುವಾರುಗಳನ್ನ ಬಿಡಬಾರ್ದು ಅಂತ ವಿನಂತಿ ಮಾಡ್ತೀವಿ.